ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ಕಟ್ಕೊಂಡು ಹೋಗು. ಈ ದಿವಸ ಮಾತ್ರ ನಿನ್ನ ಗಂಡನಿಗಾಗಿ ಮೀಸಲಾಗಿರೋ ಬುತ್ತಿನ ಈ ಶ್ರೀಕಾಂತ್ ಗೌಡ ಬೆಚ್ಚ ತಿನ್ನಾಕ ಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬಾ ಸಾವಿತ್ರಿ ಬಾ. I am a ಮತ್ತೇನ್ ಸಾವಿತ್ರಿ, ಗಂಡಗ್ ಬುತ್ತಿ ಕಟ್ಕೊಂಡು ಹೊಂಟದಿ ಅಂತ ಕಾನ್ಸಕತೈತಿ?
ಹೌದ್ರಿ ಗೌಡ್ರ, ಹೊಲ್ದಾಗ ಕೆಲಸ ಮಾಡಿ ನನ್ನ ಗಂಡ ಹಸ್ತಿರ್ತಾನ್ರ, ಅದಕ್ಕ ಅವ್ರಿಗೆ ಬುತ್ತಿ ಒಯ್ಯಾಕತ್ತೇನ. ನೀವು ಸ್ವಲ್ಪ ದಾರಿ ಬಿಡ್ತೀರೇನ?
ದಾರಿ ಬಿಡೋ ಹಂಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ಮತ್ತ ಹಾದಿ ಹಿಡಿದು ಹೊಂಟಕಿ ನನ್ನ ಯಾಕೆ ತಡೆದು ನಿಲ್ಸಿದ್ರಿ?
ಇಬ್ಬರು ಕೂಡಿ ಸಂಡ್ಯಾಳ ಆಡದಿತ್ತು.
ಏನಂದ್ರಿ ಗೌಡ್ರ?
ಹಂಗಲ್ಲ, ಬಡವ್ರ ಮನಿ ಊಟ ಅಂದ್ರೆ ಬಹಳ ರುಚಿ ಇರ್ತತಿ ಅಂತ ಕೇಳಲ್ಪಟ್ಟನಿ. ಅದಕ್ಕ ಈ ಬುತ್ತಿ ನನಗ್ ಸಿಗ್ತತೇನೋ ಅಂತ ಕೇಳ್ದೆ.
ಹೊಟ್ಟೆ ಹಸ್ತೈತ್ರಿ ಗೌಡ್ರ, ಅದಕ್ಕೆ ಚಿಂತೆ ಮಾಡ್ತೀರಿ?
ಹಾ ಹಾ ಹಾ.
ನಾನು ಮನೆಯಿಂದ ಬರುವಾಗ 4 ರೊಟ್ಟಿ ಹೆಚ್ಚಿಗೆ ಕಟ್ಕೊಂಡು ಬಂದೀನಿ. ನಡ್ರಿ ನಮ್ಮ ಹೊಲಕ್ಕ, ಅಲ್ಲೇ ನನ್ನ ಗಂಡ ನೀವು ಇದ್ರ ಬದ್ರ ಕೂತ ಊಟ ಮಾಡಕ್ಕಿರ್ತ.
ಒಂದು ಬುತ್ತಿ ಗಂಟು ಬಿಚ್ಚಿ ಅದು ಇಬ್ರು ಕೂಡಿಸಿ ಎದರ ಬದ್ರ ಕುಂತನ್ನೋ ಪದ್ಧತಿ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನವನ.
ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ತಂದಿರೋ ಬುತ್ತಿನ ನಿಮಗ್ ಕೊಟ್ಟು ಬರಗೈಯಿಂದ ಹೋಗಿ ನನ್ನ ಗಂಡನೇನು ಉಪವಾಸ ಕೆಡುವಂತೀರೇನ?
ಏ ನಾ ಎಲ್ಲ ಹಂಗ ಹೇಳಕತ್ತೇನಿ. ನಾವು ಊಟ ಮಾಡಿದ್ಮೇಲೆ ಮತ್ ಮನಿಗೆ ಹೋಗುದು, ಮತ್ ಕಟ್ಕೊಳ್ಳೋದು, ಮತ್ ಹೋದ್ ನಿನ್ ಗಂಡ ಗುಣ್ಸುದು. ಇದೇನು ಹೊಸ ಅದಾನ? ಜಗತ್ನ್ಯಾಗ ಅರ್ಧ ಮುರ್ಧ ಹಂಗೆ ನಡ್ದೈತಿ.
ಗೌಡ್ರ, ಜಗತ್ನ್ಯಾಗ ಹಂಗ ನಡ್ದಿರ್ಬೇಕ್ರಿ, ಆದ್ರ ಈ ರೈತರ ಮನ್ಯಾಗ ಹಂಗ ನಡ್ಯಾಕಂತೂ ಸಾಧ್ಯನೇ ಇಲ್ರಿ. ನೋಡ್ರಿ ಗೌಡ್ರ, ನಮ್ಮ ಹೊಲದಾಗ ಒಂದ್ ನಾಯಿ ಐತ್ರಿ. ನನ್ನ ಗಂಡ ತಿಂದು ಉಳಿದ್ರ ಅದ ರೊಟ್ಟಿನ ಆ ನಾಯಿಗೆ ಹಾಕಬೇಕು ಅಂತೇಳಿ ಮಾಡೀನಿ. ಆದ್ರ ಏನೋ ದಾರಿ ಒಳಗ್ ನೀವು ಭೇಟಿಯಾಗಿರಿ, ಹೊಟ್ಟಿ ಬೇರೆ ಹಸ್ತೈತಿ ಅನ್ನಕತ್ತೀರಿ, ಹೋಗ್ಲಿ ಪಾಪ ಊಟಕ್ ಬಡಿಸ್ಬೇಕು ಅಂತೇಳಿ ಮಾಡೀನಿ. ಆದ್ರ ಈ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲ ಅಂತೀನಿ.
ಅಂದ್ರ ನಾ ನಾಯೇನ ಗೊತ್ತಾಕತ್, ನಾ ಏನ ಅಷ್ಟೇನ್ ಪೆಕ್ಕರ್ ಸುಳಿ ಮಗ ಇಲ್ಲಿ ತಿಳಿತೈತ್ ನನಗೆ.
ನಾ ಹಂಗನ್ನೇನ್ರಿ?
ಏ ಸಾವಿತ್ರಿ, ಬುತ್ತಿ ಅಂದ್ರ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ, ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಏ ಗೌಡ, ಎಲೆ ಇಲ್ಲದ ನಾಲ್ಗೆ ಅಂತ ಅಡ್ಡ ತಿಡ್ಡಿ ಹರಿದಾಡಕ್ ಬಿಟ್ರ ನಿನ್ನ ನಾಲ್ಗೆನ ಅಡ್ಡಡ್ಡ ಕತ್ತರ್ಸಾಕ್ ಬಿಟ್ಟಿನ. ಈ ದಾರಿ ಒಳಗ ನನ್ನ ತಡದ ಸುದ್ದಿ ನನ್ನ ಗಂಡ ಮೈದನಿಗೆ ಏನಾದ್ರೂ ಗೊತ್ತಾದ್ರ ಕೆಡಿವಿ ನಿನ್ನ ಬಾಯಾಗ ಮೊಳಕಾಲ ತುರುಕ್ತಾರ, ಹುಷಾರ್.
ಏ ಮಚ್ಚಬಾಯ್, ಕಂಡಿದ್ದೀನಿ ಮಾತೆತ್ತಿದ್ರೆ ಸಾಕು ಗಂಡ ಮೈದ್ನ ಗಂಡ ಮೈದ್ನ. ಊರಾಗ ಏನ್ ನಿನ್ ಗಂಡ ನಿನ್ ಮೈದ್ನ ಅಟ್ಟ ದೊಡ್ಡ ಗಂಡಸ್ರನ? ನಾವೆಲ್ಲ ಏನ 9 ನಂಬರ್. ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ಸಾವಿತ್ರಿ, ಆ ಬಿಕಾರ್ ಜೊತೆ ಯಾವ ಸುಖ ಕಾಣ್ತೀಯ? ಐದೇ ಐದು ನಿಮಿಷ ಸಹಕರಿಸಿ ನೋಡು, ಮಹಡಿ ಮನೆ ತಂದಿನ ಪಾದಕ್ಕಿಡ್ತೀನಿ.
ಐದ ಐದು ನಿಮಿಷ ಸಹಕರಿಸಿದ್ರ ಮಹಡಿ ಮನಿ ತಂದು ನನ್ ಪಾದಕ್ಕಿಡ್ತೀರಿ? ಅಯ್ಯೋ ಗೌಡ, ಈ ಮಾತ್ ಮೊದ್ಲೇ ಹೇಳ್ಬೇಕಿಲ್ಲ. ನಾ ಯಾಕೆ ಇಷ್ಟೋ ತನಕ ಗಂಟ್ಲ ಹರ್ಕೋತಿದ್ನಿ? ಹೋಗ್ಲಿ ಬಿಡ್ರಿ, ಮತ್ತೇನ್ ಕೊಡ್ತೀರಿ?
ಏನೊಂದ್ 10-15 ಎಕರೆ ಹೊಲ ಹಚ್ತಾನ ಹೋಗ್.
ಮಾತ್ರಿ
ಏ ಇವನವನು ಬುಡಕ ಕೈ ಹಾಕುವಂಗ ಕಾಣಿಸ್ತಾನ.
ನಾವ್ ಹಂಗರಿ, ಮೊದಲ ಕೈ ಹಾಕಂಗಿಲ್ಲ. ಒಮ್ಮೆ ಹಾಕಿದೀವಿ ಅಂದ್ರ ನೀವರ ಜಳ ಜಳ ಆಗಿರ್ಬೇಕು ಒಂದು, ಇಲ್ಲ ನಾವರ ಜಳ ಜಳ ಆಗಿರ್ಬೇಕು ಒಂದು.
ಏ ಸಾವಿತ್ರಿ, ನೀನ ನನ್ನ ಕೇಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಬೇಕು ಕೇಳು, ಎಲ್ಲಾನು ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಗೌಡ, ಇಷ್ಟ ತನಕ ನೀ ಏನ್ ಹೇಳ್ದಿಯಲ್ಲ, ಈ ನಿನ್ನ ಹಣ ಆಸ್ತಿ ಅಂತಸ್ತು ಮಹಡಿ ಮಣಿ ಇದೆಲ್ಲ ನನ್ನ ಗಂಡ ರೈತ ಮೆಟ್ಟು ಬಿಟ್ಟಿರುವ ಹರಕು ಚಪ್ಪಲಿಗೆ ಸಮಾನ. ಏ ಗೌಡ, ನಾನಲ್ವೋ ನನ್ನಂತ 10 ಹೆಣ್ಣುಗಳು ಇದ್ರು ಅವ್ರಿಗೆ ಒಂದೇ ಒಂದು ರಾತ್ರಿ ಒಳಗ ಸ್ವರ್ಗ ಸುಖ ತೋರಿಸುವಷ್ಟು ಗಂಡಸ್ತನ ನನ್ನ ಗಂಡನ ಹತ್ರನೂ ಐತಿ. ಅಷ್ಟಕ್ಕೂ ನನ್ನ ಗಂಡನ ಗಂಡಸ್ತನ ಮ್ಯಾಗ ನಿನಗೆ ಏನಾದ್ರೂ ಅನುಮಾನ ಇದ್ರ ಮನ್ಯಾಗ ಅದಾಳಲ್ಲ ನಿನ್ನ ಮುದ್ದಿನ ತಂಗಿ, ಆಕಿನ ತಂದು ಒಂದ್ ರಾತ್ರಿ ನನ್ನ ಗಂಡನ ಹತ್ರಕ್ ಬಿಡ. ಅಕ್ಕಿ ಮುಂಜಾನೆ ಎದ್ದು ಬಂದು ಹೇಳ್ತಾಳ ನನ್ನ ಗಂಡನ ಗಂಡಸ್ತನ ಹೆಂಗಿತ್ತು ಅಂತ.
ತಪ್ಪ ಮಾತಾಡಬಾರ್ದ್ರಿ ಹಂಗೆಲ್ಲ.
ಮಾತಾಡಿದ್ರ ಮೆಟ್ಟ ಹರಿತಾವ.
ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪು. ಹಂಗ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಸಾವಿರಿನ ಬೇಡ. ಇಲ್ಲಿ ಏನಿದ್ರು ನಿನಗೈತಿ ನನಗೈತಿ ನನಗೈತಿ ನಿನಗೈತಿ, ಇಬ್ಬರಿಗೆ ಬೆಳ್ಳಿ. ಕಬಡ್ಡಿ ಆಡಕ್ ಬರ್ತೈತನ?
ಕಬಡ್ಡಿ?
ಹಾ.
ಏ ಗೌಡ, ಈ ಕಮ್ಮನ್ ಕಟ್ಟಿ ಊರಾಗ ಹುಟ್ಟಿದ ಜವಾರಿ ಹೆಣ್ಣೈತ್ಲೆ ಇದು. ಈ ಹೆಣ್ಣಿನ ತೋಳ ಬಲದಾಗ ಒಣಕಿ ಒಬ್ಬವನ್ ತಾಕ ತಡಗತಿ. ಕಬಡ್ಡಿ ಅಷ್ಟೇ ಅಲ್ಲ, ಕುಸ್ತಿನೂ ಆಡ್ತಾನ, ಖೋಖೋನು ಆಡ್ತನ್ರಿ. ಪ್ರಸಂಗ ಬಿದ್ರ ಚಿನ್ನ ಪಣಿನೂ ಆಡ್ತಾನೆ. ಪಣಿ ಎತ್ತಿ ಚಿನಿ ಹೊರ್ತ ಹೊಡೆದ್ರ ಸಿಕ್ಕೋಬಾರ ಜಾಗದ ಸಿಕ್ಕೊಂಡು ವಿಲ ವಿಲ ಅಂತೇಳಿ ಒದ್ದಾಡಿರ್ಬೇಕು. ಲೇ ಗೌಡ್ಯ, ನೀನ್ ಅವಡ ನಾನು ಬಂದಾಗಿನಿಂದ ನೋಡಾಕತ್ತೀನ, ನಿನ್ನ ತಿಂಡಿನ ಬಾಳ ಇದ್ದಂಗ ಕಾಣತತಿ. ಬಾರ್ಲೇ ನೀನ್ ಹಿರಿದವಳನ್ನ ಬಾ.
ಏ ಸಾವಿತ್ರಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಅಷ್ಟ್ ಚಂದ ಕಾಣಂಗಿಲ್ಲ. ಹೇ ಸುಬ್ಬೆ, ಜಡೆಗೆ ಮಲ್ಲಿಗೆ ಮುಡಿದು ಮುಸುರೆ ತಿಕ್ಕೋ ಹೆಣ್ಣು ನೀನು. ನಿನಗ ಎಷ್ಟು ಸೊಕ್ಕಿರ್ಬೇಕಾದ್ರ ತೊಡೆ ತಟ್ಟಿ ಮೀಸೆತ್ತಿರೋ ಗಂಡ್ ಸುಕಣೆ ನಾನು. ನನಗೆ ಅಷ್ಟಿರಬೇಡ. ಆ? ಏನೋ ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯ್ ಬಿಟ್ಟು ಕೇಳ್ದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡ್ಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡ್ಸೋ ಕುದ್ರಿ ಇದ್ರ ಬಹಳ ಮಜಾ ಬರ್ತೈತಂತ. ಕುದುರಿ ವಲ್ ವಲ್ ಅಂತಿರ್ಬೇಕ್, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ್. ಒಮ್ಮೆ ಹತ್ತು ಬಾರ್ ಹತ್ತಿ ಚಾಟಿ ತಗೊಂಡ್ ಬೀಸಿದ್ರೆ ಕುದುರಿ ಟಕ್ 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 ಅಂತ ಓಡ್ತದೆ. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ. ಇನ್ನು ಚಿನಿಪನಿ ಕಲಿಸೋದ್ರಾಗಂತೂ ಎತ್ತಿದ ಕೈ. ಬಾ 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 ಬಾ.
ಅಲ್ಲಿ ಊರನ ಮಂದಿ ಎಲ್ಲ ಗೋಳೆ ಆಗಿ ನಿಮ್ ಗೌಡೆ ಎಲ್ಲ ಕರ್ಕೊಂಡ್ ಮಾತಾಡ, ನೀವು ಇಲ್ಲೇನ್ ಮಾಡಕತ್ತೀರಿ? ಓ.
ಏ, ಹೋಗಲಿ, ಹನ್ಸ್ ಕಾದತ್ ಹೋಗೋ, ದಾಸಿ ಬಿಡ್ಬೇಕು.
ಅಪರ ಭಾಳ ಹಂಚಕದ ದೋಸೆ ಬಿಡಬಾರ್ದ್ರಿ, ನಟ್ಟ ನಡಬರಕ ಸೀಳ್ತಾರ.
ಹೋಗಲ್ಲ, ಸೀಳ ನಾನು ಸೀಳ್ತತ್ ಹೋಗ.
ಬರ್ರಿ ಬರ್ರಿ, ಏ ವಿಡಿಯೋ ಮನ ಏನಿದೆ?
ತಗೋ, ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ. ತಗೋ, ಒಂದ್ 10 ನಿಮಿಷ ಬಿಟ್ಟು ಬರೋದು.
ತೋರಿ, ಒಂದ್ ಅರ್ಧ ತಾಸು ಬಿಟ್ಟು ಬರ್ರಿ. ತೋರಿ, ಯಾಕೆ ಇದು ಕೆಬ್ಬಂದೈತೇನ್ರಿ?
ಹೋಗಲೇ.
ಬ್ಯಾಡ ಬರ್ರಿ. ಅವನು ನೀವು ಮನಸ್ಸು ಮಾಡ್ರ ನೋಡಿ ವಿಮಾನ ತೋರ್ನ ಹೊರಗಿನ ದೇಶ.
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಇದ್ರ 10 ಪಟ್ಟು ತರ್ತೀನಿ. ಆದ್ರ ನನಗಿದ್ದ ಬೇಕು.
ಇದ ಬೇಕು ಅಂದ್ರೆ ಆಕಿ ಗಂಡ ಹಿಡ್ಕೊಂಡು ಗುಮ್ಮತಾನು.
ಗುಮ್ಮಿರ ಗುಮ್ಮೋಲೆಕ್ಕರೆ ನನಗಿದ್ದ ಬೇಕು.
ನೀವಿಟ್ಟು ಬರಗೆಟ್ರಿ ಅನ್ನೋ ನನಗೆ ಇವತ್ತು ಗೊತ್ತಾತ್ ನೋಡ್ರಿ. ಆತರ ಇದ ಬೇಕಲ್ರಿ. ಆತಿ ಒಂದ್ ಕೆಲಸ ಮಾಡ್ರಿ, ಅದ ಹೊಲ್ದಾಗ ಆಡಿನ ಸಡ ಐತ್ರಲ್ಲ, ಆಡಗಳೆಲ್ಲ ಸರಿಸಿ ಅಲ್ಲಿ ದಡ್ಡ್ಯಾಗ ಕುಂಡ್ರಿ, ನಾ ಕರ್ಕೊಂಬರ್ತೀನಿ.
ಏನ? ಆಡಿನ ದಡ್ಡ್ಯಾಗ?
ಹಾಂ ರೀ, ಹೊತ್ತು ಬತ್ತಂದ್ರ ಕತ್ತಿ ಕಾಲು ಹಿಡಿ ಅಂದಾರ್ರಿ. ಪರಿಸ್ಥಿತಿ ಹಂಗ ಇದೆ, ಹೇಳಕ್ ಬರಲ್ರಿ. ಹೋಗಿ ಕುಂಡ್ರಿ, ನಾ ಕರ್ಕೊಂಬರ್ತೀನಿ.
ಕರ್ಕೊಂಡು ಬರ್ತೀಯಲ್ಲ?
ಕರ್ಕೊಂಬರ್ತೀನಿ.
ಏ ಗೌರ್ಯ, ಈ ಆಡ್ಕಳಿಗೆ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತೀವಿ.
ಹಂಗ ಅಕಸ್ಮಾತ್ ಈ ಆರ್ಕಳಿಗೆ ತಂದು ನಾ ದಡ್ಡ್ಯಾಗ ಕಟ್ಟಿದ್ರ ನನ್ನ ಕೈಯಾಗ ಸಿಕ್ಕ ನಾಯನ.
ಕರ್ಕೊಂಡ್ ಬರ್ತಿಲ್ಲ? ಏ ಸುಬ್ಬೆ, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ ಇಲ್ಲಿ. ಅವ್ವ, ನಾವ್ ಅಲ್ಲಿ ಬಾಳ ಮೂಗು ಮುರಿಬಾಡ, ಮೂಗುಬಟ್ಟೆ ಬಿಚ್ಚಿ ಕೆಳಗ್ ಬಿದ್ದಿತ್ತು. ನಿನ್ನ ಟೈಮ್ ಚಲೋ ಐತಿ ಇವತ್ತು, ಗೌರ್ಯಾ ಬಂದಾನ. ಇರ್ಲಿಲ್ಲ ಅಂದ್ರೆ ಗಿಂಡಿ ಕಣಲ್ಲ. ಇನ್ನೊಮ್ಮೆ ಸಿಗ ನೋಡಕ್ಕೆ ಬಾಂಕ್ ಅನಸ್ತಾನೆ.
ಏನ್ ಅನಸ್ರಿ?
ಬಾಂಕ್.
ತಮ್ಮ, ಯಾರಪ್ಪ ನೀನು? ಇಂಥ ಸಮಯದಲ್ಲಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದಕ್ಕೆ ನಿನಗೆ ತುಂಬಾ ಧನ್ಯವಾದಗಳು.
ಇರ್ಲಕ್ಕ, ನನ್ನ ಹೆಸರು ಗೌರೀಶ್ ಅಂತ. ನಾನು ಜನದೃಷ್ಟಿಯಲ್ಲಿ ಮಾತ್ರ ಗೌಡನ ಮನೆಯಲ್ಲಿ ಜೀತಾಳ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೆ ನಾನು ಬಂದಿರೋ ಉದ್ದೇಶನೇ ಬೇರೆ. 20 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿನ ಕೊಂದ ಕಾಮಕನ ನಮ್ಮ ಇವನು. ಅಷ್ಟೇ ಅಲ್ಲ, ನನ್ನ ಅಕ್ಕನ ಶೀಲಗೆಡಿಸಿ ನನ್ನ ಅಕ್ಕನನ್ನು ಕೊಂದ ಕಾಮಕನ ನಮ್ಮ ಇವನು. ಈ ವಿಷಯ ನನ್ನ ಬಿಟ್ಟರು ನೀನು ಬಿಟ್ಟರು ಯಾರಿಗೂ ಗೊತ್ತಿಲ್ಲ. ಈ ವಿಷಯ ಯಾರ ಮುಂದೆ ಹೇಳಬೇಡ.
ತಮ್ಮ, ನಿನ್ನ ಮನಸ್ಸಿನಲ್ಲಿ ಇಷ್ಟೊಂದು ನೋವುಗಳನ್ನು ಇಟ್ಟುಕೊಂಡು ಮತ್ತೆ ಎಲ್ಲರ ಜೊತೆ ನಗ್ನಗ್ತಾ ಇರ್ತೀಯಲ್ಲ, ನೀನು ತುಂಬಾ ಒಳ್ಳೆಯವನಪ್ಪ, ತುಂಬಾ ಒಳ್ಳೆಯವನು.
ಸರಿ ಅಕ್ಕ, ನೀವೇನು ತೋಟಕ್ಕೆ ಹೊಂಟಿದ್ದೀರ? ನಾನು ಆ ಕಡೆ ಹೊಂಟಿ, ನಿಮ್ಮನ್ನ ಬಿಟ್ಟು ಹೋಗ್ತೀನಿ ನಡಿ.
ಆಯ್ತಪ್ಪ.